Hello guys, welcome back to my YouTube channel, that is Mindful Moment. I hope all are doing good. ಇವತ್ತಿನ ಕ್ಲಾಸಲ್ಲಿ ನಾವು ನೋಡ್ತಿದ್ದೀರಿ ಒಂದು ಕನ್ನಡ ಪೋಯಮ್, ಯಾವುದು ಅಂದರೆ 3rd sem BCom ಅವ್ರದ್ದು. ಇದು ಬಂದು ಹಳೆಗನ್ನಡ ಕಾವ್ಯ ಆಗಿರುತ್ತೆ. ಯಾವುದು ಅಂದರೆ ಚಲಿತಮಾದುದು ಚಿತ್ತಂ. ಅಂದರೆ ನಿಮಗೆ ಫಸ್ಟ್ ಸೆಮ್ಮು ಸೆಕೆಂಡ್ ಸೆಮ್ಮಲ್ಲಿ ನಿಮಗೆ ಭಾವಾರ್ಥ ಅನ್ನೋದು ಕೇಳಲ್ಲ, ಬಟ್ 3rd ಸೆಮ್ಮಲ್ಲಿ ನಿಮಗೆ ಭಾವಾರ್ಥ ಒಂದು ಕೇಳ್ತಾರೆ. ಯಾವ ಪೋಯಮಿಂದನಾಗಲಿ ಒಂದು ಪ್ಯಾರಾನ ಕೊಟ್ಟು ಅದಕ್ಕೆ ಭಾವಾರ್ಥ ಬರಿ ಅಂತ ಕೇಳ್ತಾರೆ. ಅದಕ್ಕೆ ಸಿಕ್ಸ್ ಮಾರ್ಕ್ಸ್ ಇರುತ್ತೆ. ಸೊ ನೀವು ಪೋಯಮ್ಸಲ್ಲಿ ಪ್ರತಿಯೊಂದು ಪ್ಯಾರದು ನಿಮಗೆ ಎಕ್ಸ್ಪ್ಲನೇಷನ್ ಅನ್ನೋದು ಗೊತ್ತಿರಬೇಕು. ಇದು ಬಂದು ಫಸ್ಟ್ ಪೋಯಮ್ ಆಗಿರುತ್ತೆ. ಯಾವುದು ಅಂದರೆ ಚಲಿತಮಾದುದು ಚಿತ್ತಂ. ಇದನ್ನು ಬರೆದಿರೋರು ಬಂದು ನಾಗಚಂದ್ರ. ಈ ಪೋಯಮ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನಿಮ್ಗೆ ಏನಾನ ನೋಟ್ಸ್ ಅನ್ನೋದು ಬೇಕು ಅಂದರೆ ಯಾವುದೇ ಪೋಯಮ್ದಾಗಲಿ ಲೆಸನ್ದಾಗಲಿ ಎಲ್ಲ ಫುಲ್ಲು ಪೋಯಮ್ ಆ್ಯಂಡ್ ಲೆಸನ್ದು ಎಲ್ಲ ನನ್ನ ಹತ್ರ ಅವೈಲೇಬಲ್ ಇದೆ. ನಿಮಗೆ ಬೇಕು ಅಂದರೆ ನಮ್ಮ ಡಿಸ್ಕ್ರಿಪ್ಷನಲ್ಲಿ ನಂಬರ್ ಇರುತ್ತೆ ಆ್ಯಂಡ್ ಇನ್ಸ್ಟಾ ID ಇರುತ್ತೆ, ನೀವು ಅಲ್ಲಿ ಮೆಸೇಜ್ ಮಾಡಬೇಕು. ಬಟ್ ನೀವು ಅದಕ್ಕೆ ₹30 ಅನ್ನೋ ಅಮೌಂಟ್ನ ನೀವು ಪೇ ಮಾಡಬೇಕಾಗಿರುತ್ತೆ. ಬೇಕು ಅಂದವರು ಇನ್ಸ್ಟಾದಲ್ಲಾದರೂ DM ಮಾಡಿ, ಇಲ್ಲಾಂದರೆ ವಾಟ್ಸಪ್ಪಲ್ಲಾದರೂ ಮೆಸೇಜ್ ಮಾಡಿ, ನಿಮಗೆ ನೋಟ್ಸ್ ಸಿಗುತ್ತೆ. ಬಟ್ ನೀವು ₹30 ಪೇ ಮಾಡಬೇಕು. ಓಕೆ, ಬನ್ನಿ ಈ ಪೋಯಮ್ ಸ್ಟಾರ್ಟ್ ಮಾಡೋಣ. ಇದನ್ನು ಬರ್ದಿರೋರು ಬಂದು ನಾಗಚಂದ್ರ. ಕವಿ ಇಲ್ಲಿ ಏನು ಹೇಳ್ತಾ ಹೋಗ್ತಾರೆ ಅಂದರೆ ರಾವಣನಿಗೆ ಸೀತೆಯ ಮೇಲೆ ಏನು ಮೋಹ ಹುಟ್ಟು, ಹೆಂಗೆ ಹುಟ್ಟು ಅನ್ನೋದನ್ನು ಈ 4 ಪ್ಯಾರದಲ್ಲಿ ಹೇಳ್ತಾ ಹೋಗ್ತಾರೆ ಈ ಪೋಯಮಲ್ಲಿ. ನೋಡೋಣ ಬನ್ನಿ. ಫಸ್ಟ್ ಪ್ಯಾರದಲ್ಲಿ ಕವಿ ಏನು ಹೇಳ್ತಾ ಹೋಗ್ತಾರೆ ಅಂದರೆ, ಫಸ್ಟು ಹೆಂಗೆ ಅಂದರೆ ಸೀತೆ ಮತ್ತು ರಾವಣ ಕಾಡಕ್ಕೆ ಬರ್ತಾರಲ್ಲ ವನವಾಸಕ್ಕೆ, ಆ ಟೈಮಲ್ಲಿ ರಾವಣನು ಸೀತೆಯನ್ನು ನೋಡಿದಾಕ್ಷಣ ಅವಳ ಮೋಹದ ಬಲೆಗೆ ರಾವಣನ ಕಣ್ಣು ಸಿಕ್ಕು ಹೋಗುತ್ತೆ. ಅಂದರೆ ಅವಳ ಸೌಂದರ್ಯಕ್ಕಾಗಲಿ ಅವಳಿರೋ ರೂಪಕ್ಕಾಗಲಿ ಅವನ ಕಣ್ಣು ಅವಳ ಮೇಲೆ ಬೀಳುತ್ತೆ. ಆಮೇಲೆ ಅವನ ಹೃದಯಕ್ಕೆ ಸೀತೆಯ ರೂಪ ವಜ್ರದ ಸಂಕೋಲೆ ಆಗುತ್ತೆ. ಅಂದರೆ ಅವಳ ರೂಪಕ್ಕೆ ಅವನ ಮನಸ್ಸು ಸೋತೋಗುತ್ತೆ. ಅಂದರೆ ಹೆಂಗೆ ಸೋತೋಗುತ್ತೆ ಅಂದರೆ, ಹೆಂಗೆ ಇವಾಗ ತಾವರೆ ಮೇಲಿರೋ ನೀರು ಗಾಳಿ ಅಂದರೆ ತಣ್ಣಗೆ ಗಾಳಿ ಬೀಸೋ ಟೈಮಲ್ಲಿ ಸುಲಭವಾಗಿ ಕೆಳಗೆ ಜಾರಿ ಬೀಳುತ್ತೋ ಹಂಗೆ ರಾವಣನ ಮನಸ್ಸು ಸೀತೆಯ ನೋಡಿದಾಕ್ಷಣ ಹಂಗೆ ಸುಲಭವಾಗಿ ಅವಳ ಮೇಲೆ ಆಸೆ ಅನ್ನೋದು ಹುಟ್ಟುತ್ತೆ ಅನ್ನೋದನ್ನು ಫಸ್ಟ್ ಪ್ಯಾರಾದಲ್ಲಿ ಕವಿ ಹೇಳ್ತಾ ಹೋಗ್ತಾರೆ. ಬನ್ನಿ ಸೆಕೆಂಡ್ ಪ್ಯಾರಾ ನೋಡೋಣ. ಸೆಕೆಂಡ್ ಪ್ಯಾರಾದಲ್ಲಿ ಕವಿ ಏನು ಹೇಳ್ತಾ ಹೋಗ್ತಾರೆ ಅಂದರೆ ರಾವಣನ ಮನಸ್ಸು ಸೀತೆಯ ಮೇಲೆ ಆಲ್ರೆಡಿ ಜಾರಿರುತ್ತೆ ಅಂತ ಫಸ್ಟ್ ಪ್ಯಾರಾದಲ್ಲಿ ಹೇಳ್ತಾರೆ. ಸೆಕೆಂಡ್ ಪ್ಯಾರಾದಲ್ಲಿ ಜಾರಿರುತ್ತಲ್ಲ, ಅವನ ಮನ್ಸು ಮೇಲಿರೋ ಅವ್ನ ಹಿಡಿತವನ್ನು ಅಂದರೆ ಕಂಟ್ರೋಲ್ನೇ ಕಳೆದುಕೊಂಡು ಸೀತೆಯನ್ನು ರೆಪ್ಪೆ ಮಿಟುಕಿಸ್ದೆ ಸೀತೆಯನ್ನೇ ನೋಡ್ತಿರ್ತಾನೆ. ಹೆಂಗೆ ನೋಡ್ತಾನೆ ಅಂದರೆ ಅವಳ ರೂಪಕ್ಕೆ, ಮೋಹಕ್ಕೆ, ಕಾಂತಿಗೆ ಮತ್ತು ಅವಳು ಹೊಳೆಯುವ ಕಣ್ಣುಗಳಿಗೆ ಅವ್ನಿಗೆ ಎಂಥ ಭಾವನೆ ಅವನ ಮನಸ್ಸಲ್ಲಿ ಬರುತ್ತೆ ಅಂದರೆ, ಹೆಂಗೆ ಗುಂಪಲ್ಲಿರೋ ಮೀನು ಒಂದು ಕಲ್ಲು ಹಾಕಿ ಸದ್ಗೆ ಆ ನೀರನ್ನೆಲ್ಲ ಗಲೀಜು ಮಾಡಿ ಅಲ್ಲಾಡಿ ಹೋಗುತ್ತೋ, ಗಲೀಜು ಮಾಡುತ್ತೋ, ಹಂಗೆ ಅದೇನು ಸೀತೆಯ ರೂಪ ಅವನ ಮನಸ್ಸಲ್ಲಿ ಅಷ್ಟು ಕೆಟ್ಟ ಭಾವನೆನ ಉಂಟು ಮಾಡುತ್ತೆ ಅನ್ನೋದನ್ನು ಸೆಕೆಂಡ್ ಪ್ಯಾರದಲ್ಲಿ ಕವಿ ರಾವಣನ ಬಗ್ಗೆ ಹೇಳ್ತಾ ಹೋಗ್ತಾರೆ.
ಥರ್ಡ್ ಪ್ಯಾರದಲ್ಲಿ ಕವಿ ಏನು ಹೇಳ್ತಾ ಹೋಗ್ತಾರೆ ಅಂದರೆ, ರಾವಣನ ಬಗ್ಗೆ ಒಳ್ಳೆ ಗುಣಗಳನ್ನು, ಅವರು ಸೀತೆಯ ಮೋಹ ಬಲೆಗೆ ಬೀಳೋಕ್ಕಿಂತ ಮುಂಚೆ ಹೆಂಗಿದ್ದ ಅನ್ನೋದನ್ನು ಇಲ್ಲಿ ಕವಿ ಹೇಳ್ತಾ ಹೋಗ್ತಾರೆ. ರಾವಣನು ಅಂದಿನಿಂದ ಅಂದರೆ ಸೀತೆಯ ಮೋಹಕ್ಕೆ ಬೀಳೋಕ್ಕಿಂತ ಮುಂಚಿನಿಂದ ಕಾಪಾಡಿಕೊಂಡ ಬಂದ ಒಳ್ಳೆಯ ಗುಣಗಳ ಬಗ್ಗೆ ಇಲ್ಲಿ ಹೇಳ್ತಾ ಹೋಗ್ತಾರೆ. ಅಂದರೆ ಏನು ಅಂದರೆ, ಆ ದಿನ ಆ ಕ್ಷಣ ಸೀತೆಯ ಮೋಹಕ್ಕೆ ಬೀಳೋಕ್ಕೆ ಒಂದು ಕಾರಣ, ಅದು ಒಂದು ವಿಧಿ ವಿಲಾಸ ಅಂತ ಕವಿ ಈ ಮೂಲಕ ಒಳ್ಳೆಯ ಗುಣಗಳನ್ನ, ರಾವಣನ ಒಳ್ಳೆ ಗುಣಗಳ ಬಗ್ಗೆ ಇಲ್ಲಿ ವ್ಯಕ್ತಪಡಿಸ್ತಾ ಹೋಗ್ತಾರೆ. ಅಂದರೆ ರಾವಣನು ಸೀತೆ ಮೋಹಕ್ಕೆ ಬೀಳೋಕ್ಕಿಂತ ಮುಂಚೆ ಅವನು ಆಚಾರಗಳನ್ನೆಲ್ಲ ಪಾಲಿಸ್ಕೊಂಡು ಬರ್ತಿದ್ದ, ಮತ್ತು ಅವ್ರ ಕುಟುಂಬಕ್ಕೆ ಧಕ್ಕೆ ಬರುವಂಥ ಕೆಲಸ ರಾವಣನು ಏನು ಮಾಡ್ತಿದ್ದಿಲ್ಲ. ಮತ್ತು ಕೆಟ್ಟವ್ರನ್ನ ಪನಿಷ್ ಮಾಡ್ತಿದ್ದ, ಅಂದರೆ ಶಿಕ್ಷೆ ಕೊಡ್ತಿದ್ದ, ಮತ್ತು ಒಳ್ಳೆಯವ್ರನ್ನ ರಕ್ಷಣೆ ಮಾಡ್ತಿದ್ದ, ಮತ್ತು ಪರಸ್ತ್ರೀಯರನ್ನು ಅಂದರೆ ಬೇರೆ ಹೆಣ್ಣು ಮಕ್ಕಳನ್ನ ಗೌರವ ಕೊಡ್ತಿದ್ದ ಅಂತ ಇಲ್ಲಿ ಹೇಳ್ತಾ ಹೋಗ್ತಾರೆ. ಆದರೆ ಆ ದಿನ ಮಾತ್ರ ಲಂಕೇಶ್ವರ ಅಂದರೆ ಲಂಕೇಶ್ವರ ಅಂದ್ರೂ ರಾವಣನೇ ಸೀತೆಯ ಮೋಹಕ್ಕೆ ಬೀಳುವುದು ಒಂದು ಆಶ್ಚರ್ಯವಾದ ಸಂಗತಿ ಅಂತ ಹೇಳ್ತಾ ಹೋಗ್ತಾರೆ. ಹೇಗೆ ಸಮುದ್ರವು ಕಾಲವಶದಿಂದ ಯುಗ ಯುಗಕ್ಕೊಮ್ಮೆ ತನ್ನ ಗಾಂಭೀರ್ಯವನ್ನು ಕಳೆದುಕೊಂಡು ತನ್ನ ಗಡಿಯನ್ನು ದಾಟಿ ಮುಂದಕ್ಕೆ ಹೋಗುತ್ತದೋ ಹಾಗೆ, ಅಂದರೆ ಹೆಂಗೆ ಸಮುದ್ರ ಕಾಲ ಅಂದರೆ ಯುಗ ಯುಗಕ್ಕೊಮ್ಮೆ ಕಾಲವಶದಿಂದ ಫುಲ್ಲು ಏನು ಮಳೆ ಬಿದ್ದಾಗ ಅದ್ರ ಗಾಂಭೀರ್ಯವನ್ನು ಕಳೆದುಕೊಂಡು, ಅಂದರೆ ಹೌದು ಅದಕ್ಕೆ ಹಾಕಿರೋ ಅಂದರೆ ಅದಕ್ಕೆ ಎಷ್ಟು ಪ್ಲೇಸ್ ಇರುತ್ತೋ ಅದನ್ನು ಬಿಟ್ಟು ಆಚೆ ಬರುತ್ತೋ, ಅಲೆಗಳನ್ನ ತಗೊಬರುತ್ತೋ, ಹಂಗೆ ರಾವಣನು ತನ್ನ ಅಂದರೆ ತಾನು ಪಾಲಿಸ್ಕೊಂಡು ಬಂದಿದ್ದ ಆಚಾರ ಆಗಲಿ ಮತ್ತು ಅವನ ಕುಟುಂಬ ಗೌರವನಾಗಲಿ ಎಲ್ಲ ಬಿಟ್ಟು ಅವನು ಅವನ ರೂಲ್ಸು ರೆಗ್ಯುಲೇಷನ್ ಅನ್ನೋದು ಇರುತ್ತಲ್ಲ ಅದನ್ನು ಬಿಟ್ಟು ಅವನು ಸೀತೆಯ ಮೇಲೆ ಮೋಹಕ್ಕೆ ಒಳಗಾಗ್ತಾನೆ ಅನ್ನೋದನ್ನು ಥರ್ಡ್ ಪ್ಯಾರಾದಲ್ಲಿ ಕವಿ ಹೇಳ್ತಾ ಹೋಗ್ತಾರೆ. ಫೋರ್ತ್ ಪ್ಯಾರಾದಲ್ಲಿ ಕವಿ ಏನು ಹೇಳ್ತಾ ಹೋಗ್ತಿದ್ದಾರೆ ಅಂದರೆ, ರಾವಣನು ಸೀತೆಯ ಬಳಿ ಬಂದು ತಪ್ಪು ಮಾಡಿದ್ದಾನೆ, ಅಂದರೆ ಅವನ ಬಳಿ ಬಂದು ತಪ್ಪು ಮಾಡಿದ್ದಾನೆ. ಮತ್ತು ಅವಿವೇಕಿಯಾದ ರಾವಣನು ಸೀತೆಯನ್ನು ಕೈ ಹಿಡ್ಕೊಂಡು ತುಂಬ ದೊಡ್ಡ ತಪ್ಪು ಮಾಡಿದ್ದಾನೆ. ಅಂದರೆ ಆಗಿನ ಕಾಲದಲ್ಲಿ ತಪ್ಪು ಮಾಡಿದವರು ತಪ್ಪಿತಸ್ಥರು ಅನ್ನೋದು ಗೊತ್ತಾಗಬೇಕು ಅಂದರೆ ಏನು ಅಂದರೆ, ಕಾದಿರೋ ಕಬ್ಬಿಣನ ಅವ್ರ ಕೈಗೆ ಕೊಡ್ತಿದ್ರು. ಅಕಸ್ಮಾತ್ ಅವ್ರ ಕೈ ಕಬ್ಬಿಣದಿಂದ, ಕಾದಿರೋ ಕಬ್ಬಿಣದಿಂದ ಕೈ ಸುಟ್ಟಿದ್ರೆ ಅವ್ರು ತಪ್ಪು ಮಾಡಿದ್ದಾರೆ ಅಂತ, ಸುಡದೆ ಹೋದರೆ ಅವ್ರು ತಪ್ಪು ಮಾಡಿಲ್ಲ ಅಂತ ಅಂತೆ. ಆದರೆ ಅಂದರೆ ರಾವಣನು ಏನು ಮಾಡಿದ್ದಾನೆ ಅಂತ ಕೈಯಲ್ಲೇ, ಅಂದರೆ ಕೈ ಕೊಡ್ತಿದ್ರಲ್ಲ ಅಂಥ ಕೈಯಲ್ಲೇ ಸೀತೆಯನ್ನು ಹಿಡ್ಕೊಂಡು ದೋಷಿ ಆಗಿದ್ದಾನೆ ಅನ್ನೋದನ್ನು ಫೋರ್ತ್ ಪ್ಯಾರಾದಲ್ಲಿ ಕವಿ ಹೇಳ್ತಾ ಹೋಗ್ತಾರೆ. I hope ಈ ವಿಡಿಯೋ ಅರ್ಥ ಆಗಿದೆ ಅಂತ. ಯಾವುದು ಪೋಯಮ್ಮು ಅಂದರೆ ಚಲಿತಮಾದುದು ಚಿತ್ತಂ. ಏನಿಲ್ಲ ಅಂದರೆ ರಾವಣನು ಸೀತೆ ಮೇಲೆ ಹೆಂಗೆ ಮೋಹಕ್ಕೆ ಒಳಗಾಗ್ತಾನೆ, ಮತ್ತು ಅವ್ನು ಸೀತೆಯ ಮೇಲೆ ಮೋಹಕ್ಕೆ ಒಳಗಾಕೋಕ್ಕಿಂತ ಮುಂಚೆ ಅವನು ಹೆಂಗಿದ್ದ, ಮತ್ತು ಆಗಿನ ಕಾಲದಲ್ಲಿ ಹೆಂಗೆ ಪನಿಷ್ ಮಾಡ್ತಿದ್ರು, ಅಂದರೆ ತಪ್ಪು ಮಾಡಿದವ್ರನ್ನೇ ಹೆಂಗೆ ಅವರು ಹುಡುಕ್ತಿದ್ರು ಅನ್ನೋದ್ರ ಬಗ್ಗೆ ಇಲ್ಲಿ ಹೇಳ್ತಾ ಹೋಗ್ತಾರೆ. ನೋಟ್ಸ್ ಬೇಕು ಅಂದರೆ DM ಮಾಡಿ, ಇಲ್ಲಾಂದರೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ. Okay, see in next video.